ಪಾರಿಭಾಷಿಕಗಳ ಬರ್ದಿರ್ತಕ್ಕಂಥ ಮಿಂಚು ಪಟ್ಟಿ ಈ ಬಾಕ್ಸ್ನಾಗ ಅದಾವ್ರಿ, ಹುಡುಗಿ ಕಡೆ ಬಾಕ್ಸ್ನಾಗ ಅದಾವ. ಹೌದು, ಆ ಬಾಕ್ಸ್ನಾಗ ಒಂದು ಚೀಟಿ ತೆಗಿಬೇಕ್ರಿ. ಆ ಚೀಟಿ ಒಳಗೆ ಏನ್ ಗಣಿತದ ಅಂಶ ಬರ್ತೈತಲ್ರಿ, ಅದನ್ನು ಓದ್ ಹೇಳ್ರಿ. ಅದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನು ಕೇಳ್ತೀವಿ. ನೇರ ಪ್ರಶ್ನೆಗೆ ಐದು ಅಂಕ. ನಿಮ್ ಕೈಯಾಗಿರ್ತಕ್ಕಂಥ ಪಾಟಿಯನ್ನು ಕೂಡ ಏನ್ ಮಾಡ್ಬೋದ್ರಿ, ನೀವು ಬಳಸಬಹುದು ಪಾಟಿಯನ್ನು. ಸರಿನಾ? ಸ್ಟಾರ್ಟ್. ಇವ್ರು ಕಾರ್ಡ್ ಕೊಟ್ಟು ಎಲ್ಲರಿಗೂ ಒಂದು ಕಾರ್ಡ್ ಕೊಟ್ಬಿಡಿ. ಎಲ್ಲರೂ ಒಂದೊಂದು ಕಾರ್ಡ್ ತಗೊಂಡ್ ಮೊದಲು ತಳ್ಕೊಡ್ತೀನಿ, ತಳ್ಕೊಂಡು ತಳ್ಕೊಂಡು ಅದ್ರ ಬಗ್ಗೆ ಅದಕ್ಕೆ ಅದ್ರ ನೋಡ್ಕೋ ಅದ್ರ ಬಗ್ಗೆ. ಎಲ್ಲರಿಗೂ ಕಾರ್ಡ್ ಕೊಡು, ಕಾರ್ಡ್ ಕೊಡ ಎಲ್ರಿಗೂ ಒಂದೊಂದು ಕಾರ್ಡ್ ಬಗ್ಗೆ ವಿಚಾರ ಮಾಡ್ಕೊರ ಅನ್ಕಂಡ್ ಹಿಂಗೆ ಈ ಕಾರ್ಡ್ ಒಂದ್ ರೌಂಡ್ ಕೊಡ್ತೀವ್ರಿ, ವಿಚಾರ ಮಾಡಿ. ಹೋಗ್ ತಂಗಿ ಅಲ್ಲೇ ನಿಂತು. ಹಾ, ಹೋಗ್. ಹಾ, ಈ ಕಾರ್ಡ್ ಹೇಳ್ರಿ, ಎಷ್ಟಿತ್ತು ಓದ್.
ಅತಿವರ್ತ್ಯಗಳು, ಅಪವರ್ತಯಗಳು.
ಆ ಏನ್ರಿ ಇದು? ಅಪವರ್ತ್ಯಗಳು. ಸರಿನಾ? ಒಂದು ಸಂಖ್ಯೆಯ ಒಂದು ಸಂಖ್ಯೆಯ ಅಥವಾ ಎಲ್ಲಾ ಸಂಖ್ಯೆಯ ಅಪವರ್ತ್ಯ ಯಾವುದಾಗಿರುತ್ತದೆ? ತಪ್ಪು.
ಒಂದು.
ಯಾವ್ದ್ರಿ? ಒಂದು ಸರಿಯಾದ ಉತ್ತರ. ನೆಕ್ಸ್ಟ್ ನಂಬರ್ ಟು,
ರೇಖಾಖಂಡ.
ರೇಖಾಖಂಡ. ಏನ್ರಿ? ರೇಖಾಖಂಡ. ಒಂದು ರೇಖಾಖಂಡ ಹೆಂಗ್ ಬರಿಬೇಕು ಬರ್ ತೋರ್ಸ್ರಿ ಅದನ್ನ. ಹ್ಮ್ ತೋರಿಸ್ಬಿಡ್ರಿ ಪಾಟಿ ಅಂತ ಎಲ್ರು. ಹಾ, ಓಕೆ, ತೋರ್ಸ್ರಿ. ಗುಡ್. ಎ ಬಿ ರೇಖಾಖಂಡ ಸರಿಯಾದ ಉತ್ತರ. Next number three.
ಕಿರಣ.
ಹಾ, ಕಿರಣ.
ಕಿರಣ.
ಏನ್ರಿ? ಕಿರಣ. ಕಿರಣ ಎಂದರೇನು?
ಆದಿಬಿಂದು ಮಾತ್ರ ಹೊಂದಿರುವ ರೇಖೆಯನ್ನು ಕಿರಣ ಎನ್ನುವರು.
ಗುಡ್. ಆದಿಬಿಂದು ಮಾತ್ರ ಹೊಂದಿರತಕ್ಕಂಥ ರೇಖೆಗೆ ಕಿರಣ ಅಂತಾರೆ.
ತೂಕದ ಮಾನಗಳು.
ತೂಕದ ಮಾನಗಳು.
ಮಾನಗಳು.
ಮೂರು ಗ್ರಾಮ್ ಎಂದರೆ ಎಷ್ಟು ಕೆಜಿ? ನೀವು ಪಾಟಿಗಳನ್ನು ಬಳಸಿ. ಮೂರು ಗ್ರಾಮ್ ಎಂದರೆ ಎಷ್ಟು ಕೆಜಿ? ಮೂರು ಗ್ರಾಮ್ ಎಂದರೆ ಎಷ್ಟು ಕೆಜಿ? ಬೇಗ ಪೂರ್ಣ ಹೇಳಿ. ಮೂರು ಗ್ರಾಮ್ ಎಂದರೆ ಎಷ್ಟು ಕೆಜಿ? ಇಲ್ಲ. ಹ್ಮ್ ಹ್ಮ್ ಹಾ, ಇಲ್ಲ. Fast.
Zero point zero zero ಮೂರು ಗ್ರಾಂ.
Good answer. Zero point zero zero ಮೂರು ಕೆಜಿ. ಓಕೆ. ವ್ಯವಕಲನ ಟಿ.
ಉದ್ದದ ಮಾನಗಳು.
ಉದ್ದದ ಮಾನಗಳು. ಉದ್ದದ ಮಾನಗಳು. ಈ ಕಡೆ ಬಾ. ಉದ್ದದ ಮಾನ ತೆಗಿತಿ.
ಮಾನ.
ಈ ಕಡೆ ಬಾ, ಈ ಕಡೆ. ಓಕೆ. ಮೂವತ್ತು ಮಿಲಿಮೀಟರ್ ಎಂದರೆ ಎಷ್ಟು ಸೆಂಟಿಮೀಟರ್?
ಮೂರು ಸೆಂಟಿಮೀಟರ್.
ಗುಡ್ ಆನ್ಸರ್. ಮೂರು ಸೆಂಟಿಮೀಟರ್ ಸರಿಯಾದ ಉತ್ತರ. ನೆಕ್ಸ್ಟ್.
ಕೋನದ ವಿಧಗಳು.
ಕೋನದ ವಿಧಗಳು. ಎಷ್ಟು ಲಂಬ ಕೋನಗಳು ಕೂಡಿದರೆ ಒಂದು ಸರಳ ಕೋನವಾಗುತ್ತದೆ?
ಎರಡು ಲಂಬ ಕೋನ ಸೇರಿದರೆ ಒಂದು ಸರಳ ರೇಖೆ ಆಗುತ್ತದೆ.
ಗುಡ್ ಆನ್ಸರ್. ಸರಳ ಕೋನವಾಗುತ್ತದೆ. ಇಲ್ಲ, ನಿಮ್ಮ ಮಿಂಚುಪಟ್ಟಿ ಯಾವ್ದಿತ್ತು ಹೇಳಿ.
ಚೌಕ.
ಚೌಕ. ಚೌಕದ ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿ ಆಗಿರುತ್ತದೆ? ಚೌಕದ ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿ ಆಗಿರುತ್ತದೆ? ಚೌಕದ ಒಳಕೋನಗಳ ಮೊತ್ತ ಇಲ್ಲ.
ಹೇಳಿ, ಎಷ್ಟು ಡಿಗ್ರಿ ಇರುತ್ತೆ?
ಒಂದೂರ ಎಂಬತ್ತು.
ತಪ್ಪು.
ಮುನ್ನೂರ ಅರವತ್ತು ಡಿಗ್ರಿ.
ಮುನ್ನೂರ ಅರವತ್ತು ಡಿಗ್ರಿ.
ರೈಟ್ ಆನ್ಸರ್ ಮುನ್ನೂರ ಅರವತ್ತು ಡಿಗ್ರಿ ಸರಿಯಾದ ಉತ್ತರ. ಮೂರು. ನಿಮಗೆ ಪ್ರಶ್ನೆ.
ತ್ರಿಭುಜದ ವಿಧಗಳು.
ತ್ರಿಭುಜದ ವಿಧಗಳು. ಪೈಥಾಗೋರಸ್ ಪೈಥಾಗೋರಸ್ ಎಂಬ ಶಿಕ್ಷಣ ತ- ಗಣಿತ ತಜ್ಞ ಯಾವ ತ್ರಿಭುಜಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮೇಯವನ್ನ ಹೇಳಿದ?
ಲಂಬ ಕೋನ ತ್ರಿಭುಜ.
ಗುಡ್ ಆನ್ಸರ್, ಲಂಬಕೋನ ತ್ರಿಭುಜ ಸರಿಯಾದ ಉತ್ತರ. ನೆಕ್ಸ್ಟ್.
ತ್ರಿಭುಜ. ತ್ರಿಭುಜ.
ತ್ರಿಭುಜ. ಒಂದು ತ್ರಿಭುಜವು ಒಟ್ಟು ಎಷ್ಟು ಅಂಶಗಳನ್ನು ಒಳಗೊಂಡಿರುತ್ತದೆ?
ಒಂಬತ್ತು ಅಂಶಗಳು.
ಗುಡ್ ಆನ್ಸರ್, ಒಂಬತ್ತು. ಕೋನಗಳು, ಬಾಹುಗಳು, ಶೃಂಗಬಿಂದು.
ಕಾಲಮಾನಗಳು.
ಕಾಲಮಾನಗಳು ಎಷ್ಟು ತಿಂಗಳುಗಳಲ್ಲಿ ಇಪ್ಪತ್ತೆಂಟು ದಿನಗಳನ್ನು ಹೊಂದಿರುತ್ತದೆ? ಎಷ್ಟು ತಿಂಗಳುಗಳಲ್ಲಿ ಇಪ್ಪತ್ತೆಂಟು ದಿನಗಳನ್ನು ಹೊಂದಿರುತ್ತದೆ?
ಹನ್ನೆರಡು.
ಗುಡ್ ಆನ್ಸರ್, ಹನ್ನೆರಡು ತಿಂಗಳುಗಳಲ್ಲಿಯೂ ಕೂಡ ಇಪ್ಪತ್ತೆಂಟು ದಿನಗಳಿರ್ತವೆ. ಓಕೆ, ನಿಮ್ಮ ಪ್ರಶ್ನೆ.
ಸಮಾಂತರ ಚತುರ್ಭುಜ.
ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನು? ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನು? ಏಳನೇ ತಕ ಐತ್ರಿ ಸಮಾಂತರ. ಈ ಮುಂದಿದೆ, ಹೋದ ಸಲ ಮುಗಿದು ಹೋಗಿದೆ. ಇಲ್ಲ. ಓಕೆ, ಪಾಸ್. ನೆಕ್ಸ್ಟ್ ಹೇಳಿ ಬೇಗನೆ. ಇಲ್ಲ, ಹ್ಮ್.
ಉದ್ದ.
ತಪ್ಪು. ಹಾ.
ಬಾಹು ಇಂಟು ಎರಡು.
ಏ ಸಾರಿ, ಹಾ.
ಎರಡನೆಯ ಒಂದು ಇಂಟು ಪಾದ.
ತಪ್ಪು ಸರ್.
ಪಾದ ಎಂಟು ಎತ್ತರ.
ರೈಟ್ ಆನ್ಸರ್, ಪಾದ ಗುಂಡ್ಲೆ ಎತ್ತರ ಸರಿಯಾದ ಉತ್ತರ. ದಶಮಾಂಶಕ್ಕೆ ಮೂರು. ನೆಕ್ಸ್ಟ್.
ಘನ ಸಂಖ್ಯೆ.
ಘನ ಸಂಖ್ಯೆ ಏನ್ರಿ?
ಘನ ಸಂಖ್ಯೆ.
ಸಂಖ್ಯೆ.
ಅತಿ ಚಿಕ್ಕ ಘನ ಸಂಖ್ಯೆ ಯಾವುದು?
ಒಂದು.
ರೈಟ್ ಆನ್ಸರ್, ಒಂದು ಸರಿಯಾದ ಉತ್ತರ.